ಗೋಧಿ ಹುಲ್ಲಿನ ರಸ ಆರೋಗ್ಯ ಸಂಜೀವಿನಿ ಅಂತ ಹೇಳ್ಬೋದು, ಆರೋಗ್ಯಕ್ಕೆ ಅಮೃತ ಅಂತ ಕೂಡ ಹೇಳ್ಬೋದು. ನೀವೇನಾದರೂ ಶುಗರ್, BP ಇದೆ ಅಂತ ಚಿಂತೆ ಮಾಡ್ತಾ ಇದ್ದೀರಾ? ಹಾಗಾದರೆ ಚಿಂತೆ ಬಿಡಿ, ಈ ವಿಡಿಯೋನ ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ನೋಡಿ. ಮೊದಲಿಗೆ ಗೋಧಿ ಹುಲ್ಲಿನ ರಸನ ಬೆಳಿಗ್ಗೆ ಹೊತ್ತು ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಗೋಧಿ ಹುಲ್ಲನ್ನು ನಾವು ಮನೆಯಲ್ಲೇ ಬೆಳೆದಿರೋದಾದರೆ ಇನ್ನೂ ಕೂಡ ಉತ್ತಮ ಅಂತ ಹೇಳ್ಬೋದು. ಒಂದು ಸಾರಿ ನಾವು ಗೋಧಿ ಹುಲ್ಲನ್ನು ಬೆಳೆದ್ರೆ 3 ಸಾರಿ ಇದರಲ್ಲಿ ಗೋಧಿ ಹುಲ್ಲು ಬರುತ್ತೆ. ಮೊದಲಿಗೆ ಗೋಧಿ ಹುಲ್ಲನ್ನು ಸಣ್ಣದಾಗಿ ಈ ಥರ ಕಟ್ ಮಾಡ್ಕೋಬೇಕಾಗತ್ತೆ. 3 ಸಾರಿ ಚೆನ್ನಾಗಿ ತೊಳೆದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು 3/4 ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿದ್ದು ನೊರೆ ಬರೋವರೆಗೂ ರುಬ್ಕೋಬೇಕಾಗತ್ತೆ. ಗೋಧಿ ಹುಲ್ಲಿನ ರಸ ಕುಡಿಯೋದ್ರಿಂದ ಹಿಮೋಗ್ಲೋಬಿನ್ ಹೆಚ್ಚಿಸುತ್ತೆ. ಹಾಗೆ ತುಂಬ ಆಯಾಸ, ಸುಸ್ತು ಇರೋರ್ಗಂತೂ ತುಂಬಾ ಎನರ್ಜಿ ಬೂಸ್ಟರ್ ಅಂತ ಹೇಳ್ಬೋದು. ವೆಯ್ಟ್ ಲಾಸ್ಗಂತೂ ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಆಸ್ತಮಾ, ಕೋಲ್ಡ್, ಕಾಫ್ ಇರೋರ್ಗಂತೂ ತುಂಬಾ ಯೂಸ್ಫುಲ್. ಇದರಲ್ಲಿ ರಿಚ್ ಆ್ಯಂಡ್ ಕ್ಯಾಲ್ಶಿಯಂ ಇರೋದ್ರಿಂದ ಮೂಳೆಗಳ ನೋವು, ಮೂಳೆ ಸವೆತ ಇದ್ರೂ ಕೂಡ ನಿವಾರಣೆ ಆಗುತ್ತೆ. ಬಾಯಲ್ಲಿ ಸ್ಮೆಲ್ ಬರ್ತಾ ಇದ್ರೆ ಅಥವಾ ಹಲ್ಲು ಜುಮ್ ಜುಮ್ ಅಂತ ಇದ್ರೂ ಕೂಡ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಡೈಜೆಷನ್ಗೆ ತುಂಬಾ ಒಳ್ಳೆಯದು, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಸ್ಕಿನ್ ಬ್ರೈಟ್ನೆಸ್, ಇರ್ರೆಗ್ಯುಲರ್ ಪೀರಿಯಡ್ಸ್ ಕೂಡ ಸರಿ ಹೋಗುತ್ತೆ.
ಬರುತ್ತೆ.
ಶುಗರ್, BP ಅಂತೂ ಒಂದೇ ತಿಂಗಳಲ್ಲಿ ಕಡಿಮೆ ಆಗುತ್ತೆ. ಖಂಡಿತ ಟ್ರೈ ಮಾಡಿ, 100% ರಿಸಲ್ಟ್ ಸಿಗುತ್ತೆ. ಮಕ್ಳಿಗೂ ಕೂಡ ಇದನ್ನು ಕೊಡ್ಬೋದು. 20 ml ಅಷ್ಟು ಕೊಟ್ಟರೆ ಮಕ್ಕಳು ಮೆಮೊರಿಗೂ ಕೂಡ ತುಂಬಾ ಒಳ್ಳೆಯದು. ಎಲ್ಲ ರೋಗಗಳಿಗೂ ರಾಮಬಾಣ ಅಂತ ಹೇಳ್ಬೋದು. ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಪೇಜ್ ಫಾಲೋ ಮಾಡೋದನ್ನು ಮರಿಬೇಡಿ. Thank you so much for watching.